ಹಾಯ್ ಹೆಲೋ ಎಲ್ಲರೂ ಹೇಗಿದ್ದೀರಾ? Welcome to our YouTube channel. ನಾನು ಆರ್ ಆರ್ ಬಿ ರಿಲೇಟೆಡು ಕ್ಲಾಸ್ನ ಮಾಡೋಣ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಆರ್ ಆರ್ ಬಿ ಗ್ರೂಪ್ ಡಿಗೆ ಇನ್ನೂ ಅಪ್ಲಿಕೇಶನ್ ಹಾಕಬೇಕು ಅಂದ್ಕೊಂಡಿದ್ದೀರಾ, ಇನ್ನೂ ಯಾರೆಲ್ಲ ಅಪ್ಲಿಕೇಶನ್ನ ಹಾಕಿಲ್ಲ, ಅವ್ರಿಗೆಲ್ಲ ಈ ಒಂದು ವಿಡಿಯೋ ತುಂಬಾ ಹೆಲ್ಪ್ ಆಗುತ್ತೆ. ಏನು ಅಂತ ಅಂದರೆ, ಯಾರೆಲ್ಲ group d ಎಕ್ಸಾಮ್ಗೆ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿದ್ದೀರಾ, ಅವ್ರ ಹತ್ರ ಈ ಒಂದು ಎಕ್ಸಾಮ್ ಪ್ಯಾಟ್ರನ್ನು ನಿಮ್ಮ ಹತ್ರ ಇರಬೇಕು. ಈ ಒಂದು ಎಕ್ಸಾಮ್ ಪ್ಯಾಟ್ರನ್ ರಿಲೇಟೆಡ್ ಇಟ್ಕೊಂಡು ನಾವು ಏನೇ ಒಂದು ಪ್ರಿಪ್ರೇಷನ್ ಇದ್ರೂ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಇಲ್ಲಿ ನೋಡಿ, ಫಸ್ಟು ಕಾಲಮಲ್ಲಿ ಸಬ್ಜೆಕ್ಟ್ಸ್ ಕೊಟ್ಟಿದ್ದಾರೆ, ನೆಕ್ಸ್ಟು ನಂಬರ್ ಆಫ್ ಕ್ವಶನ್ಸ್ ಕೊಟ್ಟಿದ್ದಾರೆ. ಯಾವ ಒಂದು ಸಬ್ಜೆಕ್ಟಲ್ಲಿ ಎಷ್ಟೆಷ್ಟು ಕ್ವಶನ್ಸ್ ಬರುತ್ತೆ ಅಂತ ಇಲ್ಲಿ ಈ ಒಂದು ಎಕ್ಸಾಮ್ ಪ್ಯಾಟ್ರನ್ ಇದೆ. ಫಸ್ಟು ಜನರಲ್ ಸೈನ್ಸಲ್ಲಿ ಟ್ವೆಂಟಿ ಫೈವ್ ಕ್ವಶನ್ ಕೊಡ್ತಾರೆ. ನೆಕ್ಸ್ಟು ಮ್ಯಾಥಮೆಟಿಕ್ಸ್ ಇರುತ್ತೆ, ಅದರಲ್ಲಿ ಟ್ವೆಂಟಿ ಫೈವ್ ಕ್ವಶನ್ಸ್ ಇರುತ್ತೆ. ನೆಕ್ಸ್ಟು ಜನರಲ್ ಇಂಟೆಲಿಜೆನ್ಸ್ ಆ್ಯಂಡ್ ರೀಸನಿಂಗಲ್ಲಿ ತರ್ಟಿ ಕ್ವಶನ್ಸ್ ಇರುತ್ತೆ. ಅದೇ ರೀತಿ ಜನರಲ್ ಅವೇರ್ನೆಸ್ ಆ್ಯಂಡ್ ಕರೆಂಟ್ ಅಫೇರ್ಸಲ್ಲಿ ಟೋಟಲ್ಲು ನಂಬರ್ ಆಫ್ ಕ್ವಶನ್ಸ್ ಎಷ್ಟಿರುತ್ತೆ ಅಂತ ಅಂದರೆ ಟ್ವೆಂಟಿ ಕ್ವಶನ್ಸ್ ಇರುತ್ತೆ. ಟೋಟಲ್ ಬಂದುಬಿಟ್ಟು ಕ್ವಶನ್ಸು ಹಂಡ್ರೆಡ್ ಕ್ವಶನ್ಸ್ ಇರುತ್ತೆ. ಈ ಒಂದು ಕ್ವಶನ್ಸ್ ಪ್ಯಾಟ್ರನ್ನು, ಈ ಒಂದು ಎಕ್ಸಾಮ್ ಪ್ಯಾಟ್ರನ್ ಇಟ್ಕೊಂಡು ನಾವು ಎಕ್ಸಾಮ್ಸ್ಗೆ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಇಲ್ಲ ಅಂತಂದರೆ ನಮಗೆ ಯಾವ್ಯಾವ ಸಬ್ಜೆಕ್ಟಲ್ಲಿ ಎಷ್ಟೆಷ್ಟು ಮಾರ್ಕ್ಸ್ ಬರುತ್ತೆ, ಆ ಒಂದು ಸಬ್ಜೆಕ್ಟಲ್ಲಿ ಎಷ್ಟು ಮಾ ಕ್ವಶನ್ಸ್ ಬರುತ್ತೆ ಅನ್ನೋದು ನಮಗೆ ಗೊತ್ತಾಗಲ್ಲ. ಅದರಿಂದ ಎಲ್ಲರ ಹತ್ರನೂ ಯಾರೆಲ್ಲ R R B group ಡಿಗೆ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿದ್ದೀರಾ, ಸೊ ಅವರೆಲ್ಲ ಈ ಒಂದು ಶೀಟ್ನ ಇಟ್ಕೊಂಡು ಅದೇ ರೀತಿ ಪ್ರಿಪ್ರೇಷನ್ ಮಾಡ್ತಾ ಹೋಗಿ. ನೆಕ್ಸ್ಟ್ ಇಲ್ಲಿ ನೋಡಿ, ಇಲ್ಲಿ R R B group D exam pattern twenty twenty five for C B T ಅಂತ ಇದೆ. ಇದರಲ್ಲಿ ಸೆಕ್ಷನ್ನು ನಾನು ಫಸ್ಟೇ ಹೇಳಿದ ರೀತಿ ಯಾವ್ಯಾವ numbers of questions, total marks ಎಷ್ಟು, ನೆಕ್ಸ್ಟು ಎಕ್ಸಾಮ್ಸು ಡ್ಯೂರೇಷನ್ ಎಷ್ಟು ಮಿನಿಟ್ ಇರುತ್ತೆ ಅಂತ ಇಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ಜನರಲ್ ಇಂಟೆಲಿಜೆನ್ಸ್ ಆ್ಯಂಡ್ ರೀಸ್ನಿಂಗಲ್ಲಿ ತರ್ಟಿ ಕ್ವಶನ್ಸ್ ಇರುತ್ತೆ, ಟೋಟಲ್ ಮಾರ್ಕ್ಸು ತರ್ಟಿ ಮಾರ್ಕ್ಸ್ ಇರುತ್ತೆ. ಇದಕ್ಕೆ ಇವೆಲ್ಲ ಒಂದು ರಿಲೇಟೆಡು ಸಬ್ಜೆಕ್ಟ್ಗೆ ಎಷ್ಟು ಮಿನಿಟ್ಸು ಟೈಮ್ ಕೊಟ್ಟಿರ್ತಾರೆ ಅಂದರೆ ನೈಂಟಿ ಮಿನಿಟ್ಸ್ ಆಗಿರುತ್ತೆ. ಅದೇ ರೀತಿ ಜನರಲ್ ಸೈನ್ಸ್ಗೆ ಟ್ವೆಂಟಿ ಫೈವ್ ಕ್ವಶನ್ಸ್ ಇರುತ್ತೆ, twenty five marks. Next general awareness ಮತ್ತು ಕರೆಂಟ್ ಅಫೇರ್ಸ್ಗೆ ಟ್ವೆಂಟಿ ಕ್ವಶನ್ಸ್ಗೆ ಟ್ವೆಂಟಿ ಮಾರ್ಕ್ಸ್ ಇರುತ್ತೆ. ಮ್ಯಾಥಮೆಟಿಕ್ಸಿಗೂ ಕೂಡ ಟ್ವೆಂಟಿ ಫೈವ್ ಕ್ವಶನ್ಸ್ಗೆ ಟ್ವೆಂಟಿ ಫೈವ್ ಟೋಟಲ್ ಮಾರ್ಕ್ಸ್ ಇರುತ್ತೆ. ಒಟ್ಟಿನಲ್ಲಿ ಟೋಟಲ್ಲು ಹಂಡ್ರೆಡ್ ಕ್ವಶನ್ಸ್ಗೆ ಹಂಡ್ರೆಡ್ ಮಾರ್ಕ್ಸ್ ಇರುತ್ತೆ. ಆದರೂ ಎಷ್ಟು ನಿಮಿಷ ಕೊಡ್ತಾರೆ ನಮಗೆ ಬರೆಯೋದಕ್ಕೆ ಈ ಒಂದು ಎಕ್ಸಾಮ್ಸ್ನ ಸಿ ಬಿ ಟಿ ಒನ್ನ ಅಂತ ಅಂದರೆ, ಸೊ ನೈಂಟಿ ಮಿನಿಟ್ಸ್ ಇರುತ್ತೆ. ಒಟ್ಟು ನಮಗೆ ಒಂದೇ ಎಕ್ಸಾಮ್ ಇರುತ್ತೆ ಆರ್ ಆರ್ ಬಿ ಗ್ರೂಪ್ ಡಿನಲ್ಲಿ. ನಾನಿಲ್ಲಿ general science related question and ಆನ್ಸರ್ನ ನಿಮ್ಮ ಹತ್ರ ಶೇರ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಸಬ್ಜೆಕ್ಟ್ ವೈಸು ಕ್ಲಾಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನಾನು ಎಮ್ ಸಿ ಕ್ಯೂಸ್ನ ಇಲ್ಲಿ ನಿಮ್ಮ ಹತ್ರ ಅನಲೈಸ್ ಮಾಡ್ತಾ ಹೋಗ್ತೀನಿ. ಪ್ರೀವಿಯಸ್ ಇಯರು ಅಂದರೆ ಪ್ರೀವಿಯಸ್ ಕ್ವಶನ್ ಪೇಪರಲ್ಲಿ ಏನೆಲ್ಲ ಕ್ವಶನ್ ಕೇಳಿದ್ರು ಆ ಒಂದು ಕ್ವಶನ್ಸ್ನ ಇಲ್ಲಿ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಯಾರೆಲ್ಲ ಎಕ್ಸಾಮ್ಸ್ಗೆ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿದ್ದೀರಾ, ಪ್ರಿಪ್ರೇಷನ್ ಹಾಕ್ತಾಯಿದ್ದೀರಾ, ಅವ್ರಿಗೆಲ್ಲ ತುಂಬಾ ಯೂಸ್ಫುಲ್ ಆಗುತ್ತೆ. ಸೊ ನಾನು ಕನ್ನಡದಲ್ಲಿ ಹೇಳ್ತಾ ಹೋಗ್ತೀನಿ. ಯಾವುದೇ ಒಂದು ಎಕ್ಸಾಮು ಇಂಗ್ಲೀಷಲ್ಲಿದ್ದರೆ ನಮಗೆ ಬೇಗ ಕ್ವಿಕ್ಕಾಗಿ ಈಸಿಯಾಗಿ ಗೊತ್ತಾಗುತ್ತೆ, ಅನಲೈಸ್ ಆಗುತ್ತೆ. ಇವೆಲ್ಲ ಜನರಲ್ ಸೈನ್ಸ್ ರಿಲೇಟೆಡ್ ವರ್ಡ್ಸ್ ಎಲ್ಲ ತುಂಬಾ ಟಫ್ ಇರುತ್ತೆ, ಅದನ್ನು ಕನ್ನಡದಲ್ಲಿ ಓದೋದು ತುಂಬಾ ಕಷ್ಟ ಆಗುತ್ತೆ. ಅದೇ ರೀತಿ ಇಂಗ್ಲೀಷ್ ಇಂಗ್ಲೀಷಲ್ಲಿ ನೋಡಿಕೊಂಡ್ರೆ, ಅದನ್ನು ಇಂಗ್ಲೀಷಲ್ಲಿ ನೋಡಿಕೊಂಡ್ರೆ ತುಂಬಾ ಈಸಿಯಾಗಿ ನಾವು ಆ ಒಂದು ಕ್ವಶನ್ಗೆ ಆನ್ಸರ್ ಮಾಡ್ಬೋದು ಅಂತ ಹೇಳ್ತಾ, ಇಲ್ಲಿ ನೋಡಿ, ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸು. ಇದು ಪ್ರೀವಿಯಸ್ ಆರ್ ಆರ್ ಬಿ ಎಕ್ಸಾಮಲ್ಲಿ ಕೇಳಿರೋವಂಥ ಕ್ವಶನ್ನ ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ನೋಡ್ಕೊ ಬರೋಣ. ಫಸ್ಟ್ ಫಸ್ಟ್ ಒನ್ ನೋಡಿ, the S I unit of entropy is ಅಂತ ಕೊಟ್ಟಿದ್ದಾರೆ. ಎಂಟ್ರೋಪಿದು ಎಸ್ ಐ ಯೂನಿಟ್ ಏನು ಅಂತ ಇಲ್ಲಿ ಕ್ವಶನ್ನ ಕೇಳಿದ್ದಾರೆ. ಇಲ್ಲಿ ಅದಕ್ಕಿಂತ ಮುಂಚೆ ಎಂಟ್ರೋಪಿ ಅಂತ ಅಂದರೆ ಏನು ಅಂತ ನಾನು ಡೆಫಿನೇಷನ್ ಹೇಳ್ತೀನಿ. ಆ entropy is a scientific concept that measures how random or disorganised a system is ಅನ್ನೋದು ಎಂಟ್ರೋಪಿದು ಡೆಫಿನೇಷನ್ ಆಗುತ್ತೆ. ಇದರ ಎಸ್ ಐ ಯೂನಿಟ್ ಏನು ಅಂತ ಅಂದರೆ ಜೌಲ್ ಪರ್ ಕೆಲ್ವಿನ್ ಆಗುತ್ತೆ. Option B is correct. Joule per kelvin ಅನ್ನೋದು ಎಸ್ ಐ ಯೂನಿಟ್ ಆಫ್ ಎಂಟ್ರೋಪಿದು ಆಗುತ್ತೆ, ನೋಡ್ಕೊಳ್ಳಿ. Next the unit of work is ಅಂತ ಕೊಟ್ಟಿದ್ದಾರೆ. ಇಲ್ಲಿ ಯೂನಿಟ್ದು ಯಾವುದು ಅಂದರೆ ಆ ವರ್ಕ್ದು ಯೂನಿಟ್ ಯಾವುದು ಅಂತ ಇಲ್ಲಿ ಕ್ವಶನ್ ಕೊಟ್ಟಿದ್ದಾರೆ. ಇದರಲ್ಲಿ ಜೌಲ್ ಕೊಟ್ಟಿದ್ದಾರೆ, ನ್ಯೂಟನ್ ಕೊಟ್ಟಿದ್ದಾರೆ, ನೆಕ್ಸ್ಟು ವ್ಯಾಟ್ ಕೊಟ್ಟಿದ್ದಾರೆ, ಡೈನ್ ಅಂತ ಕೊಟ್ಟಿದ್ದಾರೆ. ಸೊ ಇದಕ್ಕೆ ರೈಟ್ ಆನ್ಸರ್ ಬಂದುಬಿಟ್ಟು ವರ್ಕ್ದು ಯೂನಿಟ್ ಯಾವುದು ಅಂತ ಅಂದರೆ ಜೌಲ್ ಆಗುತ್ತೆ. ನ್ಯೂಟನ್ ಬಂದುಬಿಟ್ಟು ಇದು ಫೋರ್ಸ್ದು ಯೂನಿಟ್ ಆಗುತ್ತೆ. ವ್ಯಾಟ್ ಬಂದುಬಿಟ್ಟು ಇದು ಪವರ್ದು ಯೂನಿಟ್ ಆಗುತ್ತೆ. ಪವರ್ದು ಯೂನಿಟ್ ಯಾವುದು ಅಂತ ಅಂದರೆ ವ್ಯಾಟ್ ಆಗುತ್ತೆ. ಫೋರ್ಸ್ದು ಯೂನಿಟ್ ಯಾವುದು ಅಂತ ಅಂದರೆ ನ್ಯೂಟನ್ ಆಗುತ್ತೆ. ಇದು ವರ್ಕ್ದು ಯೂನಿಟ್ ಯಾವುದು ಅಂತ ಅಂದರೆ joule. Option A is correct. ಈ ಕ್ವಶನ್ಗೆ ಜೌಲ್ ಆಗುತ್ತೆ. ಅದೇ ರೀತಿ ಡೈನ್ ಬಂದುಬಿಟ್ಟು dyne is the unit of force in the centimetre gram second system of measurement ಅನ್ನೋದು ಈ ಒಂದು ಡೈನ್ ರಿಲೇಟೆಡು ಈ ಒಂದು ಡೆಫಿನೇಷನ್ ಆಗಿರುತ್ತೆ. Next one, the parsec is the unit of ಅಂತ ಕೊಟ್ಟಿದ್ದಾರೆ ಇಲ್ಲಿ ಕ್ವಶನ್ನು. ಇಲ್ಲಿ ಕೊಟ್ಟಿರೋ ಕ್ವಶನಲ್ಲಿ ಪಾರ್ಸೆಕ್ಕು ಯಾವುದರ ಯೂನಿಟ್ ಅಂತ ಇಲ್ಲಿ ಕ್ವಶನ್ನ ಕೇಳಿದ್ದಾರೆ. ಇಲ್ಲಿ distance, time, next shining of light, magnetic force ಅಂತ ಎಲ್ಲ ಕೊಟ್ಟಿದ್ದಾರೆ. ಇದರಲ್ಲಿ ಡಿಸ್ಟೆನ್ಸ್ ಅನ್ನೋದು ಡಿಸ್ಟೆನ್ಸರ ಯೂನಿಟ್ ಯಾವುದು ಅಂತ ಅಂದರೆ ಪಾರ್ಸೆಕ್ ಆಗುತ್ತೆ. Option A is right. Parsec ಬಂದ್ಬಿಟ್ಟು ಡಿಸ್ಟೆನ್ಸ್ನ ಯೂನಿಟ್ ಆಗುತ್ತೆ. ಅದೇ ರೀತಿ ಶೈನಿಂಗ್ ಆಫ್ ಲೈಟ್ ಅಂತ ಕೊಟ್ಟಿದ್ದಾರೆ. ಶೈನಿಂಗ್ ಆಫ್ ಲೈಟ್ದು ಯೂನಿಟ್ ಏನು ಅಂತ ಅಂದರೆ ಸೊ ಲಕ್ಸ್ ಅಂತ ಬರುತ್ತೆ. Small L A L U X ಅಂತ ಬರುತ್ತೆ. ಅದ್ರ ಸಿಂಬಲ್ ಬಂದ್ಬಿಟ್ಟು ಜಸ್ಟ್ ಎಲ್ ಎಕ್ಸ್ ಅಂತ ಬರುತ್ತೆ. ಅದೇ ರೀತಿ ಮ್ಯಾಗ್ನೆಟಿಕ್ ಫೋರ್ಸ್ ಅಂತ ಕೊಟ್ಟಿದ್ದಾರೆ. ಮ್ಯಾಗ್ನೆಟಿಕ್ ಫೋರ್ಸ್ ಅಂತ ಅಂದರೆ ಅದು ಯೂನಿಟ್ ಆಫ್ ಮ್ಯಾಗ್ನೆಟಿಕ್ ಫೋರ್ಸ್ದು ಯೂನಿಟ್ ಏನು ಅಂತ ಅಂದರೆ ಸೊ ಟೆಸ್ಲಾ ಅಂತ ಬರುತ್ತೆ. T E S L A tesla tesla ಅಂತ ಬರುತ್ತೆ. ಅದ್ರದ್ದು ಸಿಂಬಲ್ಲು ಕ್ಯಾಪಿಟಲ್ ಟಿ ಬರುತ್ತೆ, ನೋಡ್ಕೊಳ್ಳಿ. ಮ್ಯಾಗ್ನೆಟಿಕ್ ಫೋರ್ಸ್ದು ಯೂನಿಟ್ ಬಂದ್ಬಿಟ್ಟು ಟೆಸ್ಲಾ, ಅದರ ಸಿಂಬಲ್ ಬಂದ್ಬಿಟ್ಟು ಕ್ಯಾಪಿಟಲ್ ಟಿ ಆಗುತ್ತೆ. ನೆಕ್ಸ್ಟ್ ನೋಡೋಣ. Next S I unit of magnetic force ಯಾವುದು ಅಂತಂದರೆ ನ್ಯೂಟನ್ ಆಗುತ್ತೆ. ಇದು ಜಸ್ಟ್ ಯೂನಿಟ್ ಮ್ಯಾಗ್ನೆಟಿಕ್ ಫೋರ್ಸ್ದು ಯೂನಿಟ್ ಏನು ಅಂತ ಅಂದರೆ ಟೆಸ್ಲಾ ಆಗುತ್ತೆ. ಅದೇ ರೀತಿ S I unit of magnetic force ಯಾವುದು ಅಂತ ಅಂದರೆ ನ್ಯೂಟನ್ ಆಗುತ್ತೆ. ನೆಕ್ಸ್ಟ್ ನೋಡೋಣ fourth one, the light year is the unit of ಅಂತ ಕೊಟ್ಟಿದ್ದಾರೆ. ಹೇಳಿರೋ ನಾಲ್ಕು ಆಪ್ಷನ್ಗಳಲ್ಲಿ ಆ ಲೈಟ್ ಇಯರ್ ಬಂದ್ಬಿಟ್ಟು ಯಾವುದರ ಯೂನಿಟ್ ಅಂತ ಕೇಳಿದ್ದಾರೆ. Distance, time, intensity of light, mass ಅಂತ ಕೊಟ್ಟಿದ್ದಾರೆ.
ಸೊ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಡಿಸ್ಟೆನ್ಸ್ನ ಯೂನಿಟ್ ಯಾವುದು ಅಂತ ಅಂದರೆ ಲೈಟ್ ಇಯರ್ ಆಗುತ್ತೆ. Next one, which of the following is not the unit of time ಅಂತ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಇದರಲ್ಲಿ leap year, lunar month, next light year ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ರೈಟ್ ಆನ್ಸರ್ ಬಂದ್ಬಿಟ್ಟು ಲೈಟ್ ಇಯರ್ ಅನ್ನೋದು ಅದು ಡಿಸ್ಟೆನ್ಸ್ ಯೂನಿಟ್ ಆಗುತ್ತೆ. ಲೀಪ್ ಇಯರ್, ಲೂನರ್ ಮಂತ್ ಅನ್ನೋದು ಟೈಮ್ದು ಯೂನಿಟ್ ಆಗುತ್ತೆ. ನೋಡ್ಕೊಳ್ಳಿ, ಇದರಲ್ಲಿ ಕೇಳಿರೋದು ನಾಟ್ ಅಂದರೆ ಅಲ್ಲ ಅಂತ ಕೇಳಿದ್ದಾರೆ. ಸೊ ಹಂಗಾಗಿ ಆಪ್ಷನ್ ತ್ರೀ is correct ಆಗುತ್ತೆ. Next, which of the following is not matched ಅಂತ ಕೊಟ್ಟಿದ್ದಾರೆ. ಇಲ್ಲಿ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ. ಅದರಲ್ಲಿ ಯಾವ ಒಂದು ಆಪ್ಷನ್ನು ಮ್ಯಾಚ್ ಆಗಲ್ಲ ಅಂತ ನೋಡೋದಾದರೆ ಡೆಸಿಬಲ್ ಅಂತ ಕೊಟ್ಟಿದ್ದಾರೆ, ಅದು ಯೂನಿಟ್ ಆಫ್ the sound ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟು ಹಾರ್ಸ್ ಪವರ್ ಅಂತ ಕೊಟ್ಟಿದ್ದಾರೆ, ಯೂನಿಟ್ ಆಫ್ the power ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ಸೌಂಡ್ದು ಯೂನಿಟ್ ಏನು ಅಂತಂದರೆ ಡೆಸಿಬಲ್, ಇದು ಕರೆಕ್ಟ್ ಆಗಿದೆ option A. Next unit of the power ಯಾವುದು ಅಂತ ಅಂದರೆ ಹಾರ್ಸ್ ಪವರು, ಅದು ಕೂಡ ಕರೆಕ್ಟ್ ಆಗಿದೆ. ಇವೆರಡು ಆಪ್ಷನ್ಗಳಲ್ಲಿ ಯಾವುದು ಕೂಡ ತಪ್ಪಾಗಿಲ್ಲ. ಅದೇ ರೀತಿ ಆಪ್ಷನ್ ಸಿ ನೋಡಿ, ನಾಟಿಕಲ್ ಮೈಲ್ ಅಂತ ಕೊಟ್ಟಿದ್ದಾರೆ, ಅದು ಯೂನಿಟ್ ಆಫ್ the distance ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟು ಸೆಲ್ಸಿಯಸ್ ಅಂತ ಕೊಟ್ಟಿದ್ದಾರೆ, ಯೂನಿಟ್ ಆಫ್ the heat ಅಂತ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ನಾಟಿಕಲ್ ಮೈಲು, ಈ ಒಂದು ನಾಟಿಕಲ್ ಮೈಲ್ ಏನಿದೆ ಅದು ಡಿಸ್ಟೆನ್ಸ್ the unit ಆಗುತ್ತೆ, ಅದು ಕೂಡ ಕರೆಕ್ಟ್ ಆಗಿದೆ. ಬಟ್ ಸೆಲ್ಸಿಯಸ್ ಬಂದ್ಬಿಟ್ಟು ಇದು ರಾಂಗ್ ಆಗುತ್ತೆ, ಅದು ಯೂನಿಟ್ ಆಫ್ the heat ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ತಪ್ಪಾಗಿರೋ ಅದು ನಾವು ಯಾವುದು ಅಂತ ಐಡೆಂಟಿಫೈ ಮಾಡಿ ಅಂತ ಇಲ್ಲಿ ಕ್ವಶನ್ ಕೇಳಿರೋದು. ಹಾಗಾಗಿ ಸೆಲ್ಸಿಯಸ್ ಇದು ರಾಂಗ್ ಆಗುತ್ತೆ. ಆಪ್ಷನ್ ಡಿ is correct, ಇದು ತಪ್ಪಾಗಿದೆ. ಅದಕ್ಕೋಸ್ಕರ ಇದನ್ನು ನಾವು ಐಡೆಂಟಿಫೈ ಮಾಡಿಬಿಟ್ಟು ಟಿಕ್ ಮಾಡಬೇಕಾಗುತ್ತೆ. ಸೆಲ್ಸಿಯಸ್ ಅನ್ನೋದು ಯೂನಿಟ್ ಆಫ್ the temperature ಆಗುತ್ತೆ. ಇದರಲ್ಲಿ ಯೂನಿಟ್ ಆಫ್ the heat ಅಂತ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಆಪ್ಷನ್ ಡಿ is wrong, ಅದಕ್ಕೋಸ್ಕರ ನಾವು ಆಪ್ಷನ್ ಡಿನ ಟಿಕ್ ಮಾಡಬೇಕಾಗುತ್ತೆ. Next next one, the unit of magnetic flux is ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ಮ್ಯಾಗ್ನೆಟಿಕ್ ಫ್ಲಕ್ಸ್ ಯೂನಿಟ್ ಯಾವುದು ಅಂತ ಇಲ್ಲಿ ಕ್ವಶನ್ ಕೇಳಿದ್ದಾರೆ. ವೆಬರ್ ಅಂತ ಕೊಟ್ಟಿದ್ದಾರೆ, ವೆಬರ್ ಪರ್ ಮೀಟರ್ ಅಂತ ಕೊಟ್ಟಿದ್ದಾರೆ, ನೆಕ್ಸ್ಟು ವೆಬರ್ ಆಂಪೇರ್ ಅಂತ ಕೊಟ್ಟಿದ್ದಾರೆ, ನೆಕ್ಸ್ಟು ವೆಬರ್ ಸೆಕೆಂಡ್ ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ಆ ಮ್ಯಾಗ್ನೆಟಿಕ್ ಫ್ಲಕ್ಸ್ ಯೂನಿಟ್ ಏನು ಅಂತ ಅಂದರೆ ವೆಬರ್ ಆಗುತ್ತೆ. Option A is right, weber. Next one ನೋಡಿ ಇಲ್ಲಿ, the S I unit of the Young's modulus of the elasticity is ಅಂತ ಕೊಟ್ಟಿದ್ದಾರೆ. ಇಲ್ಲಿ ಯಂಗ್ಸ್ ಮಾಡುಲಸ್ದು ಎಸ್ ಐ ಯೂನಿಟ್ ಯಾವುದು ಅಂತ ಇಲ್ಲಿ ಕ್ವಶನ್ ಕೇಳಿದ್ದಾರೆ. Dyne per centimetre, newton per metre, next newton per metre square, next newton second ಅಂತ ಕೊಟ್ಟಿದ್ದಾರೆ. ಈ ಒಂದು ಯಂಗ್ಸ್ ಮಾಡ್ಯುಲಸ್ ಆಫ್ the ಎಲಾಸ್ಟಿಸಿಟಿದು S I unit ಏನು ಅಂತ ಅಂದರೆ ನ್ಯೂಟನ್ ಪರ್ ಮೀಟರ್ ಸ್ಕ್ವೈರ್ ಆಗುತ್ತೆ. ಆಪ್ಷನ್ ಟು ತ್ರೀ is ಸರಿ. ಇದ್ರದ್ದು ಕರೆಕ್ಟ್ ಆನ್ಸರ್ ಬಂದ್ಬಿಟ್ಟು ನ್ಯೂಟನ್ ಪರ್ ಮೀಟರ್ ಸ್ಕ್ವೇರ್ ಆಗುತ್ತೆ. ವೆರಿ ವೆರಿ ಇಂಪಾರ್ಟೆಂಟು, ಈ ಒಂದು ಯಂಗ್ಸ್ ಮಾಡ್ಯುಲಸ್ ರಿಲೇಟೆಡ್ ಒಂದು ಕ್ವಶನ್ ಬಂದೇ ಬರುತ್ತೆ. ಇದ್ರದ್ದು ಎಸ್ ಐ ಯೂನಿಟ್ ಏನು ಅಂತ ಅಂದರೆ ನ್ಯೂಟನ್ ಪರ್ ಮೀಟರ್ ಸ್ಕ್ವೇರ್ ಆಗುತ್ತೆ. ಆಪ್ಷನ್ ಸಿ is right, ನೋಡ್ಕೊಳ್ಳಿ. ಅದೇ ರೀತಿ ಯಂಗ್ಸ್ ಮಾಡ್ಯುಲಸ್ ಅಂತ ಅಂದರೆ ಏನು ಅಂತ ಹೇಳೋದಾದರೆ, so it is also known as modulus of elasticity ಆಗುತ್ತೆ. ಇದು ಯಂಗ್ಸ್ ಮಾಡುಲಸ್ನ ಇನ್ನೊಂದು ರೀತಿ ಕರೀತಾರೆ. ಅದು ಏನು ಅಂತ ಅಂದರೆ it is also known as modulus of elasticity ಅಂತ ಕರೀತಾರೆ ಯಂಗ್ಸ್ ಮಾಡುಲಸ್ನ. Young's modulus is the ratio of stress to the strain ಆಗುತ್ತೆ. ಇದು ಈ ಸಿಂಬಲ್ ಆಗುತ್ತೆ. ಸೊ ಇದಕ್ಕೆ ಯಂಗ್ಸ್ ಮಾಡ್ಯುಲಸ್ಗೆ ಅದಕ್ಕೊಂದು ಸಿಂಬಲ್ ಬರುತ್ತೆ, ಈ ರೀ ಈ ಟೈಪು, ಅಂದರೆ ಈ ಟೈಪು ಈ ಸಿಂಬಲ್ ಬರುತ್ತೆ. It is the ratio of stress to the strain ಅನ್ನೋದು ಯಂಗ್ಸ್ ಮಾಡ್ಯುಲಸ್ದು ಡೆಫಿನೇಷನ್ ಆಗುತ್ತೆ. ನೆಕ್ಸ್ಟು ಸ್ಟ್ರೆಸ್ ಅಂತ ಅಂದರೆ ಏನು ಅಂತ ಅಂದರೆ, stress is the force applied per unit area ಅನ್ನೋದು ಸ್ಟ್ರೆಸ್ದು ಡೆಫಿನೇಷನ್ ಆಗುತ್ತೆ. ಅದೇ ರೀತಿ ಸ್ಟ್ರೈನ್ ಬಂದ್ಬಿಟ್ಟು strain is the extension per unit length ಆಗುತ್ತೆ. ಅಂದರೆ ಅದು ಫ ಏರಿಯಾ ಬರುತ್ತೆ, ಇದರಲ್ಲಿ ಲೆಂತ್ ಬರುತ್ತೆ. Strain is the extension per unit length ಅನ್ನೋದು ಸ್ಟ್ರೈನ್ದು ಡೆಫಿನೇಷನ್ ಆಗುತ್ತೆ. ಒಟ್ಟಿನಲ್ಲಿ Young's modulus is measured in ಪಾಸ್ಕಲ್ಸಲ್ಲಿ ಈ ಒಂದು ಯಂಗ್ಸ್ ಮಾಡ್ಯುಲಸ್ನ ಮೆಸರ್ ಮಾಡ್ತೀವಿ, ಅಥವಾ ನ್ಯೂಟನ್ ಪರ್ ಸ್ಕ್ವೇರ್ ಮೀಟರಲ್ಲಿ ಕೂಡ ಈ ಒಂದು ಯಂಗ್ಸ್ ಮಾಡ್ಯುಲಸ್ನ ಮೆಸರ್ ಮಾಡ್ತೀವಿ. ಒಟ್ಟಿನಲ್ಲಿ to S I unit of the Young's modulus of the ಎಲಾಸ್ಟಿಸಿಟಿದು S I unit ಏನು ಅಂತ ಅಂದರೆ newton per metre square, very important. Next one ನೋಡಿ, which of the following is a vector quantity ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ನಾಲ್ಕು ಆಪ್ಷನ್ಗಳಲ್ಲಿ ಯಾವುದು ವೆಕ್ಟರ್ ಕ್ವಾಂಟಿಟಿ ಅಂತ ಇಲ್ಲಿ ಕ್ವಶನ್ನ ಕೇಳಿದ್ದಾರೆ. ಇದರಲ್ಲಿ energy, momentum, next moment of inertia, all of this ಅಂತ ಕೊಟ್ಟಿದ್ದಾರೆ. ವೆಕ್ಟರ್ ಕ್ವಾಂಟಿಟಿದು ಯಾವುದು ಇದಕ್ಕೆ ಕರೆಕ್ಟು ಅಂತ ಅಂದರೆ ಮೊಮೆಂಟಮ್ ಆಗುತ್ತೆ. So option B is right, momentum. ಇದರಲ್ಲಿ ವೆಕ್ಟರ್ ಕ್ವಾಂಟಿಟಿ ಅಂತ ಅಂದರೆ ಏನು ಅಂತ ಅಂದರೆ, vector quantity is a physical quantity that has both magnitude and direction ಅನ್ನೋದು ಈ ಒಂದು ವೆಕ್ಟರ್ ಕ್ವಾಂಟಿಟಿಯ ಡೆಫಿನೇಷನ್ ಆಗುತ್ತೆ. What is vector quantity ಅಂತ ಅಂದರೆ, vector quantity is a physical quantity that has both magnitude and directions. Next examples of vector ಕ್ವಾಂಟಿಟಿಗೆ ಏನೆಲ್ಲ ಎಕ್ಸಾಮ್ಸ್ ಎಕ್ಸಾಂಪಲ್ ಇದೆ ಅಂತ ಅಂದರೆ displacement, next velocity and force ಇರುತ್ತೆ. ನಾನು ಇಲ್ಲಿ ಕೇಳಿರೋ ಕ್ವಶನ್ಗಳಲ್ಲಿ ನಾಲ್ಕು ಆಪ್ಷನ್ಗಳಲ್ಲಿ ಯಾವುದು ವೆಕ್ಟರ್ ಕ್ವಾಂಟಿಟಿ ಅಂತ ಅಂದರೆ ಮೊಮೆಂಟಮ್ ಆಗುತ್ತೆ. Option B is correct, momentum. Next one, the electric current is ಅಂತ ಕೊಟ್ಟಿದ್ದಾರೆ. The electric current is ಏನು ಅಂತ ಕೊಟ್ಟಿದ್ದಾರೆ. ಇದು ಸ್ಕೇಲರ್ ಕ್ವಾಂಟಿಟಿನ, ವೆಕ್ಟರ್ ಕ್ವಾಂಟಿಟಿನ, next both A and B, none of this ಅಂತ ಕೊಟ್ಟಿದ್ದಾರೆ. ಇದು ಎಲೆಕ್ಟ್ರಿಕ್ ಕರೆಂಟ್ ಬಂದ್ಬಿಟ್ಟು ಇದೊಂದು ಸ್ಕೇಲರ್ ಕ್ವಾಂಟಿಟಿ ಆಗುತ್ತೆ. Option A is right. ಈ ಥರ ಎಲ್ಲ ಕ್ವಶನ್ನ ಕೇಳ್ತಾರೆ ಜನರಲ್ ಸೈನ್ಸಲ್ಲಿ, ವೆರಿ ಇಂಪಾರ್ಟೆಂಟು ತುಂಬಾ. ಇಲ್ಲೆಲ್ಲ ಏನೆಲ್ಲ ನಾನು ಕ್ವಶನ್ನ ನಿಮ್ಮ ಹತ್ರ ಶೇರ್ ಮಾಡ್ತಿದ್ದೀನಿ, ಆ ಒಂದು ಕ್ವಶನ್ಸ್ ಎಲ್ಲ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ನೋಡ್ಕೊಳ್ಳಿ. The electric current is ಅದೊಂದು ಸ್ಕೇಲರ್ ಕ್ವಾಂಟಿಟಿ ಆಗುತ್ತೆ. ಸ್ಕೇಲರ್ ಕ್ವಾಂಟಿಟಿದು ಡೆಫಿನೇಷನ್ ಏನು ಅಂತ ಅಂದರೆ, scalar quantities are physical quantities that can be described by a single pure number accompanied by a unit of measurement as in ten centimetre ಅಂತ ಅನ್ನೋದು ಈ ಒಂದು ಸ್ಕೇಲರ್ ಕ್ವಾಂಟಿಟಿದು ಡೆಫಿನೇಷನ್ ಆಗುತ್ತೆ. ಎಕ್ಸಾಂಪಲ್ ಆಫ್ ಸ್ಕೇಲರ್ ಕ್ವಾಂಟಿಟೀಸ್ ಯಾವುದೇ ಅದು ಸ್ಕೇಲರ್ ಕ್ವಾಂಟಿಟೀಸ್ಗೆ ಎಕ್ಸಾಂಪಲ್ಸ್ ಅಂತ ಅಂದರೆ mass, length, charge, next volume and time ಅನ್ನೋದು ಇವೆಲ್ಲ ಕೂಡ ಸ್ಕೇಲರ್ ಕ್ವಾಂಟಿಟಿಗೆ ಎಕ್ಸಾಂಪಲ್ಸ್ ಆಗುತ್ತೆ. ಇಲ್ಲಿ ಕೇಳಿರೋ ಕ್ವಶನ್ಗಳಲ್ಲಿ ಎಲೆಕ್ಟ್ರಿಕ್ ಕರೆಂಟು ಇದು ಯಾವ ಒಂದು ಕ್ವಾಂಟಿಟಿ ಅಂತ ಅಂದರೆ ಸ್ಕೇಲರ್ ಕ್ವಾಂಟಿಟಿ ಆಗುತ್ತೆ. Option A is correct, scalar quantity.
Next one, which of the following is used as scalar and vector both ಅಂತ ಕೊಟ್ಟಿದ್ದಾರೆ. ಸ್ಕೇಲರ್ ಮತ್ತು ವೆಕ್ಟರು ಕ್ವಾಂಟಿಟೀಸ್ ಅಂದರೆ ಯಾವ ಎರಡಕ್ಕೂ ಕೂಡ ಆಗೋದು ಯಾವುದು ಅಂತ ಇಲ್ಲಿ ಕೊಟ್ಟಿರೋ ಆಪ್ಷನ್ಗಳಲ್ಲಿ ವ್ಯಾಲ್ಯೂಮು, ಏರಿಯಾ, ಡೆನ್ಸಿಟಿ, ಪ್ರೆಷರ್ ಅಂತ ಕೊಟ್ಟಿದ್ದಾರೆ. ಸೊ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಏರಿಯಾ ಆಗುತ್ತೆ. ಇದು ಸ್ಕೇಲರ್ಗೂ ಕೂಡ ಆಗುತ್ತೆ, ವೆಕ್ಟರ್ಗೂ ಕ್ವಾಂಟಿಟಿಗೂ ಕೂಡ ಆಗುತ್ತೆ ಎಕ್ಸಾಂಪಲು. ಸೊ ಅದಕ್ಕೆ option B is right, area ಆಗುತ್ತೆ. ನೆಕ್ಸ್ಟ್ ಇಲ್ಲಿ ನೋಡಿ, lumen is the unit of ಅಂತ ಕೊಟ್ಟಿದ್ದಾರೆ. Lumen is the unit of ಯಾವುದಕ್ಕೆ ಲ್ಯೂಮೆನ್ ಯೂನಿಟ್ ಆಗುತ್ತೆ ಅಂತ ನೋಡೋದಾದರೆ luminous intensity, next luminous flux, both A and B, next none of these ಅಂತ ಕೊಟ್ಟಿದ್ದಾರೆ. ಈ ಒಂದು ಲುಮೆನ್ ಬಂದ್ಬಿಟ್ಟು ಯಾವುದರ ಯೂನಿಟ್ ಅಂತ ಅಂದರೆ ಲೂಮಿನಸ್ ಫ್ಲಕ್ಸ್ ಆಗುತ್ತೆ. Option B is right. Luminous flux ಅನ್ನೋ ಅದಕ್ಕೆ ಲುಮೆನು ಯೂನಿಟ್ ಆಗುತ್ತೆ, ನೋಡ್ಕೊಳ್ಳಿ. ಅದೇ ರೀತಿ ಲೂಮಿನಸ್ ಇಂಟೆನ್ಸಿಟಿದು ಡೆಫಿನೇಷನ್ ಏನು ಅಂತ ಅಂದರೆ, ಹಂಗಂತ ಅಂದರೆ ಏನು, ಅದ್ರದ್ದು ಡೆಫಿನೇಷನ್ ಏನು ಲೂಮಿನಸ್ ಇಂಟೆನ್ಸಿಟಿದು ಅಂತ ಅಂದರೆ, luminous intensity is a measure of how much light a source emits in a specific direction ಅಂತ ಕೊಟ್ಟಿದ್ದಾರೆ. ಅಂದರೆ ಅಂದರೆ ಆ ಒಂದು ಸ್ಪೆಸಿಫಿಕ್ ಡೈರೆಕ್ಷನಲ್ಲಿ ಏನು ಒಂದು ಲೈಟು ಇರುತ್ತೆ, ಎಷ್ಟು ಲೈಟು ಎಮಿಟ್ಸ್ ಆಗುತ್ತೆ ಆ ಒಂದು ಸ್ಪೆಸಿಫಿಕ್ ಡೈರೆಕ್ಷನಲ್ಲಿ ಅನ್ನೋದು ಈ ಒಂದು ಲೂಮಿನಸ್ ಆಫ್ ಇಂಟೆನ್ಸಿಟಿದು ಡೆಫಿನೇಷನ್ ಆಗುತ್ತೆ. ಬಂದ್ಬಿಟ್ಟು lumen is the unit of ಯಾವುದಕ್ಕೆ ಅಂತ ಅಂದರೆ luminous flux. Option B is right. Next one, candela is the unit of ಅಂತ ಕೊಟ್ಟಿದ್ದಾರೆ. ಕ್ಯಾಂಡೆಲ ಯಾವುದರ ಯೂನಿಟ್ ಅಂತ ಇಲ್ಲಿ ಕ್ವಶನ್ನ ಕೇಳಿದ್ದಾರೆ. Luminous flux, luminous effect, next luminous pressure, next luminous intensity ಅಂತ ಕೊಟ್ಟಿದ್ದಾರೆ. ಇದು ಲ್ಯಾಮ್ ಕ್ಯಾಂಡೆಲ ಬಂದ್ಬಿಟ್ಟು ಯಾವುದರ ಯೂನಿಟ್ ಅಂತ ಅಂದರೆ ಆಪ್ಷನ್ ಡಿ ಆಗುತ್ತೆ. ಲೂಮಿನಸ್ ಇಂಟೆನ್ಸಿಟಿದು ಆ ಯೂನಿಟ್ ಆಗುತ್ತೆ ಯಾವುದು ಅಂತ ಅಂದರೆ ಕ್ಯಾಂಡೆಲ ಅನ್ನೋದು. So candela is the unit of luminous intensity. Option D is right. Next one ನೋಡಿ, which of the following is not the same dimensional or formula ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೊಟ್ಟಿರುವ ಆಪ್ಷನ್ಗಳಲ್ಲಿ ಯಾವುದು ಸೇಮ್ ಡೈಮೆನ್ಷನಲ್ ಅಥವಾ ಫಾರ್ಮುಲಾ ಆಗಲ್ಲ ಅಂತ ಇಲ್ಲಿ ಕೊಟ್ಟಿದ್ದಾರೆ. ನಾಟ್ ಅಂತ ಕೊಟ್ಟಿದ್ದಾರೆ, ಆಗಲ್ಲ ಅನ್ನೋದು. ಫೋರ್ಸ್ ಅಂಡ್ ಪ್ರೆಷರ್ ಅಂತ ಕೊಟ್ಟಿದ್ದಾರೆ, work and energy, next impulse and momentum, next pressure and stress ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಯಾವುದು ಸೇಮ್ ಡೈಮೆನ್ಷನಲ್ ಮತ್ತು ಅಥವಾ ಫಾರ್ಮುಲಾ ಆಗಲ್ಲ ಅಂತ ಅಂದರೆ ಆಪ್ಷನ್ ಎ is right ಆಗುತ್ತೆ. ಫೋರ್ಸ್ ಅಂಡ್ ಪ್ರೆಷರ್ ಅನ್ನೋದು ಇದಕ್ಕೆ right answer. Option A is correct. Next one, the physical quantity obtained through the division of linear momentum of a body by its velocity ಅಂತ ಕೊಟ್ಟಿದ್ದಾರೆ. So velocity, acceleration, mass, force ಅಂತ ಕೊಟ್ಟಿದ್ದಾರೆ. ಸೊ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಮಾಸ್ ಆಗುತ್ತೆ. ಆಪ್ಷನ್ ಸಿ is mass ಅನ್ನೋದು ಇದಕ್ಕೆ ಕರೆಕ್ಟ್ ಆಗಿರೋ answer. The dimensional formula for change in momentum is same as that for ಅಂತ ಕೊಟ್ಟಿದ್ದಾರೆ. The dimensional formula for change in momentum is same as that for ಅಂತ ಕೊಟ್ಟಿದ್ದಾರೆ. ಫೋರ್ಸು, ಆಕ್ಸಲರೇಷನ್, ಇಂಪಲ್ಸ್, ವೆಲಾಸಿಟಿ ಅಂತ ಕೊಟ್ಟಿದ್ದಾರೆ. ಸೊ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಇಂಪಲ್ಸ್ ಆಗುತ್ತೆ. Option B is right, impulse. What are the dimensions of force into displacement per time in length ಅಂತ ಇಲ್ಲಿ ಕ್ವಶನ್ ಕೊಟ್ಟಿದ್ದಾರೆ.
ಈ ಒಂದು ಲೆಂತಿಂದು ಫೋರ್ಸ್ ಇಂಟು ಡಿಸ್ಪ್ಲೇಸ್ಮೆಂಟ್ ಪರ್ ಟೈಮ್ದು ಲೆಂತ್ ಏನು ಅಂತ ಇಲ್ಲಿ ಕ್ವಶನ್ಗೆ. ಸೊ ರೈಟ್ ಆನ್ಸರ್ ಬಂದ್ಬಿಟ್ಟು minus two zero two none of this ಅಂತ ಕೊಟ್ಟಿದ್ದಾರೆ. Option two is right, two ಆಗುತ್ತೆ. Option C is correct, two. Next one, the dimensions of velocity whole square per radius are the same as that of ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೊಟ್ಟಿರೋ ಆಪ್ಷನ್ಗಳಲ್ಲಿ Planck's constant, gravitational constant, dielectric constant, none of this ಅಂತ ಕೊಟ್ಟಿದ್ದಾರೆ. ಇದು the dimensions of velocity whole square by per radius are the same as that of ಇಲ್ಲಿ ಕೊಟ್ಟಿರೋ ಆಪ್ಷನ್ಗಳಲ್ಲಿ ನನ್ ಆಫ್ this ಅನ್ನೋದು ಕರೆಕ್ಟ್ ಆಗಿದೆ. ಸೊ ನೋಡಿ, ನಾನು ಇಲ್ಲಿವರೆಗೂ general studies previous year R R ಬಿನಲ್ಲಿ group D ಅಥವಾ R R B related exams ಯಾವುದಾಗಿತ್ತು ಅದರಲ್ಲಿ ಕೇಳಿರೋವಂಥ ಕ್ವಶನ್ಸ್ನ ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ. ನೆಕ್ಸ್ಟ್ ಕಂಟಿನ್ಯೂ ಆಗಿ ಈ ಒಂದು R R B group D ಅಥವಾ N T P C related question and ಆನ್ಸರ್ನ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಯಾರೆಲ್ಲ ಹೊಸದಾಗಿ R R B group D exams attend ಮಾಡ್ತಾ ಇದ್ದೀರಾ ಮತ್ತು ಕನ್ನಡದಲ್ಲಿ ಯಾರು ಎಲ್ಲ ಅಟೆಂಡ್ ಮಾಡ್ತಿದ್ದೀರಾ ಅವ್ರಿಗೂ ಕೂಡ ಕನ್ನಡದಲ್ಲೂ ಸಹ ನಾನು ಎಕ್ಸ್ಪ್ಲನೇಷನ್ ಮಾಡ್ತಾ ಹೋಗ್ತೀನಿ. ಸೊ ಈ ಒಂದು ವಿಡಿಯೋನ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಯಾಕೆಂತಂದರೆ ನಾನು ಏನೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದರು ಆದರೂ ನೋಟಿಫಿಕೇಷನ್ ನಿಮಗೆ ರೀಚ್ ಆಗುತ್ತೆ ಮತ್ತು ಎಕ್ಸಾಮ್ಸ್ಗೆ ತುಂಬಾ ಯೂಸ್ಫುಲ್ ಆಗಿರೋ ವಿಡಿಯೋ ಆಗಿರುತ್ತೆ ಅಂತ ಹೇಳ್ತಾ ಇದೇ ರೀತಿ ಸಪೋರ್ಟ್ ಮಾಡಿ. ನೆಕ್ಸ್ಟು ಒಂದು ಕ್ಲಾಸಲ್ಲಿ ಇನ್ನೂ ಎಷ್ಟು ಹೆಚ್ಚಾಗಿ ಕ್ವಶನ್ ಆ್ಯಂಡ್ ಆನ್ಸರ್ನ ನಿಮ್ಮ ಹತ್ರ ಶೇರ್ ಮಾಡ್ತೀನಿ ಅಂತ ಹೇಳ್ತಾ thank you so much.